ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕ ಮತ್ತು ರಷ್ಯಾ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ಯುಕ್ರೇನ್ ವಿರುದ್ಧ ಯುದ್ಧ ಮಾಡ್ತಾ ಇರುವ ರಷ್ಯಾಗೆ ಟ್ರಂಪ್ ಬೆಂಬಲ ಸಿಕ್ಕಿದೆ ಅನ್ನುವಂತಹ ಆರೋಪವನ್ನ ಮಾಡಲಾಗ್ತಾ ಇದೆ. ಇಷ್ಟೆಲ್ಲದರ ನಡುವೆ ರಷ್ಯಾ ಹಾಗೆ ಅಮೆರಿಕ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗಿದ್ದು ಯುಕ್ರೇನ್ಗೆ ನಡುಕ ಶುರುವಾಗಿದೆ. ರಷ್ಯಾ ಜೊತೆಗೆ ಅಮೆರಿಕದ ಅಧಿಕಾರಿಗಳು ಮಹತ್ವದ ಮಾತುಕತೆಯನ್ನ ಆರಂಭಿಸಿದ ನಂತರ ಟ್ರಂಪ್ ಸ್ಫೋಟಕ ಹೇಳಿಕೆಯನ್ನ ನೀಡಿ ಯುಕ್ರೇನ್ ವಿರುದ್ಧ ಗರಂ ಆಗಿದ್ದಾರೆ. ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ಪುಟಿನ್ ನಡುವೆ ಅತ್ಯುತ್ತಮ ಸ್ನೇಹ ಇದೆ ಎಂಬ ಮಾತು ಆಗಾಗ ಕೇಳಿ ಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ರಷ್ಯಾ ಪರವಾಗಿ ಹಲವು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಟ್ರಂಪ್. ಅದರಲ್ಲೂ ಕೂಡ ಯುಕ್ರೇನ್ ವಿರುದ್ಧ ರಷ್ಯಾ ಯುದ್ಧ ಮಾಡಲಿಕ್ಕೆ ಖುದ್ದು ಯುಕ್ರೇನ್ ಕಾರಣ ಎಂಬ ಆರೋಪ ಕೂಡ ಮಾಡಿದ್ರು. ಇಂತಹ ಸಮಯದಲ್ಲೇ ದಿಢೀರ್ ರಷ್ಯಾ ಹಾಗೆ ಅಮೆರಿಕ ನಡುವೆ ಮಹತ್ವದ ಮಾತುಕತೆ ನಡೀತಾ ಇದೆ. ಹಾಗೆ ಈ ವೇಳೆ ಯುಕ್ರೇನ್ ವಿರುದ್ಧ ಗರಂ ಆಗಿರುವ ಟ್ರಂಪ್ ಯುಕ್ರೇನ್ ಅಧ್ಯಕ್ಷನ ಚಳಿ ಬಿಡಿಸಿದ್ದಾರೆ. ಇನ್ನು ಯುದ್ಧವನ್ನು ನಿಲ್ಲಿಸಲಿಕ್ಕೆ ಅಂತಿಮ ಹಂತದ ಸರ್ಕಸ್. ಹೌದು, ಯುಕ್ರೇನ್ ವಿರುದ್ಧ ರಷ್ಯಾ ಯುದ್ಧವನ್ನ ಸಾರಿ ಇನ್ನು ಐದು ದಿನಗಳಿಗೆ ಮೂರು ವರ್ಷ ತುಂಬುತ್ತೆ. ಹೀಗಾಗಿ ಯುದ್ಧ ನಿಲ್ಲಿಸಬೇಕು ಎನ್ನುವಂತಹ ಪ್ರಯತ್ನಗಳು ಆರಂಭವಾಗಿವೆ. ಜಾಗತಿಕ ಮಟ್ಟದಲ್ಲಿ ಇದೇ ಯುದ್ಧ ದೊಡ್ಡ ತಲೆನೋವು ತಂದಿದೆ. ಇಂತಹ ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಯುದ್ಧವನ್ನು ನಿಲ್ಲಿಸಿ ಅದರ ಕ್ರೆಡಿಟ್ ಪಡೆಯಲಿಕ್ಕೆ ಕಾಯ್ತಾ ಇದ್ದಾರೆ. ತಾವು ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಯುದ್ಧ ನಿಲ್ಲಿಸ್ತೇವೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಅದು ಸಾಧ್ಯವಾಗಿಲ್ಲ. ಹೀಗಾಗಿ ಇದೀಗ ಟ್ರಂಪ್ ತಮ್ಮ ಎಲ್ಲಾ ಶಕ್ತಿಯನ್ನು ಮೀರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ನಿರಂತರವಾಗಿ ದಾಳಿ ನಡೆಸ್ತಾ ಇರುವ ರಷ್ಯಾ ಯುಕ್ರೇನ್ ನ್ಯಾಟೋ ಒಕ್ಕೂಟ ಸೇರಲಿದೆ ಎಂಬ ಆರೋಪವನ್ನ ಹೊರಿಸಿ ರಷ್ಯಾ ಯುದ್ಧವನ್ನ ಸಾರಿತು. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನ ನೋಡ್ತಾ ಇದ್ರೆ ಒಂದೊಂದು ಕ್ಷಣವೂ ಮೂರನೇ ಮಹಾಯುದ್ಧದ ನರಕ ಕಣ್ಣ ಮುಂದೆ ಕಾಣಿಸ್ತಾ ಇದೆ. ಈಗಾಗಲೇ ಯುರೋಪ್ ಹಾಗೆ ಅಮೆರಿಕದ ಜನರು ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಪರಿಣಾಮ ನರಳು ಹೋಗಿದ್ದಾರೆ. ಇದು ಸಾಲದು ಎನ್ನುವಂತೆ ಇದೀಗ ತಮ್ಮ ತಿಕ್ಕಾಟದ ತೀವ್ರತೆಯನ್ನ ಮತ್ತಷ್ಟು ಹೆಚ್ಚು ಮಾಡಲಿಕ್ಕೆ ಮುಂದೆ ನುಗ್ಗಿರುವ ರಷ್ಯಾ ಮಿಲಿಟರಿ ನೂರಾರು ಕ್ಷಿಪಣಿ ಪ್ರಯೋಗವನ್ನ ಮಾಡ್ತಾ ಇದೆ. ಹೀಗಿದ್ದಾಗ ಟ್ರಂಪ್ ಆಡಳಿತದ ಅಧಿಕಾರಿಗಳು ಪುಟಿನ್ ಸರ್ಕಾರದ ಜೊತೆಯಲ್ಲಿ ಮಹತ್ವದ ಮಾತುಕತೆಯನ್ನ ಆರಂಭಿಸಿದ್ದಾರೆ.
What do we need to spend twenty-one million dollars for voter turnout in India? Wow, twenty-one million dollars. I guess they were trying to get somebody else elected. Wow, we ought to tell.
ಮೋದಿಯನ್ನ ಕೆಳಗಿಳಿಸೋದಕ್ಕೆ ಅಮೆರಿಕದಿಂದ ಹಣ ಬರ್ತಾ ಇತ್ತಾ? ಟ್ರಂಪ್ ಹೇಳಿದ್ದೇನು? ಇದಕ್ಕೆ ಕಾಂಗ್ರೆಸ್ನವರು ಇದು ಅಸಂಬದ್ಧ, ನಾನ್ ಸೆನ್ಸಿಕಲ್ ಅಂತ ಹೇಳಿದ್ಯಾಕೆ? ನೋಡೋಣ ಸ್ನೇಹಿತರೆ. ಡೊನಾಲ್ಡ್ ಟ್ರಂಪ್ ಅವರ ಚುನಾವಣೆಯಲ್ಲಿ ಹಸ್ತಕ್ಷೇಪ ಹೇಳಿಕೆಯನ್ನ ನಾನ್ ಸೆನ್ಸಿಕಲ್ ಹೀಗಂತ ಅಂದ್ರೆ ಅಸಂಬದ್ಧ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹೇಳಿದೆ. ಭಾರತದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹಸ್ತಕ್ಷೇಪವನ್ನ ಮಾಡಲಿಕ್ಕೆ ಯುಎಸ್ ಏಡ್ ಅಥವಾ ಯುಎಸ್ಎಐಡಿ ನಿಧಿಯನ್ನ ಬಳಸಲಾಗ್ತಾ ಇದೆ ಎಂಬ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಅಸಂಬದ್ಧವಾದದ್ದು, ಸಂಬಂಧವೇ ಇಲ್ಲದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಹೇಳಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಬೈಡನ್ ಅವರ ಸರ್ಕಾರ ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಬೇರೊಂದು ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ನಡೆಸಿತ್ತು ಎಂಬಂತಹ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗೆ ಇದೀಗ ಕಾಂಗ್ರೆಸ್ ಅವರು ತಿರುಗಿಸಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಉತ್ತರವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ಕಾಂಗ್ರೆಸ್ ಸಾಮಾಜಿಕ ಜಾಲತಾಣ ಅಂದರೆ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥ ಜೈರಾಮ್ ರಮೇಶ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಮಾಡಿ ಅದರಲ್ಲಿ ಏನ್ ಬರ್ಕೊಂಡಿದ್ದಾರೆ ಅಂತ ಅಂದ್ರೆ, U S aid is very much in the news these days ಅಂತ ಹೇಳಿ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸುದ್ದಿ ಬಹಳಷ್ಟು ಚಾಲ್ತಿಯಲ್ಲಿದೆ. ಆದರೆ ಇದರ ಕುರಿತು ಅಮೆರಿಕ ಅಧ್ಯಕ್ಷರು ಮಾಡ್ತಾ ಇರುವ ಹೇಳಿಕೆಗಳು ಸಾಮಾನ್ಯ ಅಂದ್ರೆ ಸಂಬಂಧವೇ ಇಲ್ಲ, ಅಸಂಬದ್ಧವಾಗಿ ಮಾತಾಡ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಿಗೆ ಯು ಎಸ್ ಏಡ್ ನೀಡಿದ ಹಣಕಾಸು ಬೆಂಬಲವನ್ನು ವಿವರಿಸುವಂತಹ ಶ್ವೇತಪತ್ರವನ್ನ ಭಾರತ ಸರ್ಕಾರ ಆದಷ್ಟು ಬೇಗ ಹೊರತರಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಏನು ಅಂದ್ರೆ ಈ ಮೂಲಕ ಭಾರತದಲ್ಲಿ ಮತದಾರರ ಮತದಾನವನ್ನ ಸುಧಾರಿಸಲಿಕ್ಕೆ ಇಪ್ಪತ್ತ ಒಂದು ಮಿಲಿಯನ್ ಡಾಲರ್ಗಳನ್ನು ನೀಡುವ ಹಿಂದಿನ ಜೋ ಬೈಡನ್ ನೇತೃತ್ವದ ಆಡಳಿತದ ಕ್ರಮ ಚುನಾವಣೆಯಲ್ಲಿ ಬೇರೊಬ್ಬರನ್ನ ಆಯ್ಕೆ ಮಾಡುವ ಪ್ರಯತ್ನವಾಗಿದೆ ಎಂಬಂತಹ ಟ್ರಂಪ್ ಅವರ ಆರೋಪಕ್ಕೆ ಜೈರಾಮ್ ರಮೇಶ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಭಾರತದಲ್ಲಿ ನಡೆಯುವಂತಹ ಮತದಾನಕ್ಕೆ ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಇಪ್ಪತ್ತ ಒಂದು ಮಿಲಿಯನ್ ಡಾಲರ್ ನೆರವು ನೀಡುವ ಅಮೆರಿಕದ ನಿರ್ಧಾರವನ್ನ ಸದ್ಯದ ಅಂದ್ರೆ ಈಗ ಪ್ರಸ್ತುತವಾಗಿರುವಂತಹ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪ್ರಶ್ನಿಸಿದ್ದಾರೆ. ಇದರ ಜೊತೆಗೆ ಭಾರತೀಯ ಚುನಾವಣೆಯಲ್ಲಿ ಅಮೆರಿಕದ ಹಸ್ತಕ್ಷೇಪವಾಗ್ತಾ ಇದೆಯಾ ಅನ್ನುವಂತಹ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಸ್ಫೋಟಕ ಮಾಹಿತಿ ಹಂಚಿಕೊಂಡಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದಿಂದ ಭಾರತಕ್ಕೆ ಹರಿದು ಬರ್ತಾ ಇದ್ದಂತಹ ಅನುದಾನದ ಯಾಕೆ ಹರಿದು ಬರ್ತಾ ಇದೆ ಈ ಅನುದಾನ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಬಹುಶಃ ಈ ಹಿಂದೆ ಅಧಿಕಾರದಲ್ಲಿದ್ದಂತಹ ಜೋ ಬೈಡನ್ ಸರ್ಕಾರ ಭಾರತದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಬೇರೊಂದು ಸರ್ಕಾರವನ್ನ ಅಸ್ತಿತ್ವಕ್ಕೆ ತರಲಿಕ್ಕೆ ಪ್ರಯತ್ನ ನಡೆಸಿತ್ತಾ ಅಂತ ಹೇಳುವ ಮೂಲಕ ಟ್ರಂಪ್ ಒಂದ್ ರೀತಿಯಲ್ಲಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನರೇಂದ್ರ ಮೋದಿ ಅವರನ್ನ ಸೋಲಿಸಿ ಬೇರೊಬ್ಬರನ್ನ ಭಾರತದ ಪ್ರಧಾನಿಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟಿತ್ತಾ ಅನ್ನುವಂತಹ ಅರ್ಥದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡಿದ್ದಾರೆ. ಇತ್ತೀಚೆಗೆ ತಂತ್ರಜ್ಞಾನ ವೇಗವಾಗಿ ಬೆಳೀತಾ ಇದೆ. ಕಾರ್ಯಗಳನ್ನು ಸುಲಭಗೊಳಿಸುವ ಹೊಸ ಹೊಸ ಆವಿಷ್ಕಾರಗಳೊಂದಿಗೆ ತಂತ್ರಜ್ಞಾನ ಮುನ್ನುಗ್ತಾ ಇದೆ. ಹೀಗೆ ಬ್ಯಾಟರಿಗಳಿಂದ ಹಿಡಿದು ಕೃತಕ ಬುದ್ಧಿಮತ್ತೆಯವರೆಗೆ ಎಲ್ಲದರ ಅಭಿವೃದ್ಧಿಯನ್ನು ವೇಗಗೊಳಿಸಬಲ್ಲ ಹೊಸ ಚಿಪ್ ಅನ್ನ ಅನಾವರಣಗೊಳಿಸಲಾಗಿದೆ. ಮೈಕ್ರೋಸಾಫ್ಟ್ನ ವಿಜ್ಞಾನಿಗಳು ಇದನ್ನ ಟೋಪೋಲಾಜಿಕಲ್ ಕ್ವಿಟ್ ಅಂತ ಹೇಳಿ ಕರೆದಿದ್ದಾರೆ. ಇದನ್ನ ಗಣಿತ, ವೈಜ್ಞಾನಿಕ ಮತ್ತು ತಾಂತ್ರಿಕ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಬಳಸ್ಕೊಳ್ಬಹುದು. ಇದು ಮೈಕ್ರೋಸಾಫ್ಟ್ ಕೃತಕ ಬುದ್ಧಿಮತ್ತೆಯ ಮೇಲಿನ ಇಂದಿನ ಓಟವನ್ನ ಮೀರಿ ಮುಂದಿನ ದೊಡ್ಡ ತಾಂತ್ರಿಕ ಸ್ಪರ್ಧೆಯಾಗಲಿರುವಂತಹ ವಿಷಯದಲ್ಲಿ ಬಲವನ್ನ ಹೆಚ್ಚಿಸ್ತದೆ. ವಿಜ್ಞಾನಿಗಳು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಕ್ವಾಂಟಮ್ ಕಂಪ್ಯೂಟರ್ನ ಕನಸನ್ನ ಬೆನ್ನಟ್ಟಿದ್ರು. ಇದು ಸಬ್ಟಾಮಿಕ್ ಕಣಗಳು ಮತ್ತು ಅತ್ಯಂತ ಶಕ್ತಿಯುತ ನಡವಳಿಕೆಯನ್ನು ಬಳಸ್ಕೊಳ್ಬಹುದಾದ ಯಂತ್ರವಾಗಿದೆ. ಡಿಸೆಂಬರ್ನಲ್ಲಿ ಗೂಗಲ್ ಇತ್ತೀಚೆಗೆ ವಿಲೋ ಎಂಬ ಹೊಸ ಚಿಪ್ ಅನ್ನು ಅನಾವರಣಗೊಳಿಸಿದೆ. ಇದು ಹೆಚ್ಚಿನ ಸೂಪರ್ ಕಂಪ್ಯೂಟರ್ಗಳು ಶತಕೋಟಿ ವರ್ಷಗಳನ್ನು ಅಂದ್ರೆ ಹತ್ತು ಸೆಪ್ಟಿಲಿಯನ್ ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗದ ಲೆಕ್ಕಾಚಾರವನ್ನ ಪೂರ್ಣಗೊಳಿಸಲಿಕ್ಕೆ ಕೇವಲ ಐದು ನಿಮಿಷಗಳನ್ನು ತೆಗೆದುಕೊಳ್ತದೆ. ಅಲ್ಲದೆ ಈ ಮೈಕ್ರೋಸಾಫ್ಟ್ನ ಕ್ವಾಂಟಮ್ ತಂತ್ರಜ್ಞಾನವು ಗೂಗಲ್ನಲ್ಲಿ ಅಭಿವೃದ್ಧಿಯಲ್ಲಿರುವಂತಹ ವಿಧಾನಗಳನ್ನು ಮೀರಿಸ್ತದೆ. ಇನ್ನು ಕ್ವಾಂಟಮ್ ಕಂಪ್ಯೂಟಿಂಗ್ ಕ್ಷೇತ್ರದಲ್ಲಿ ಸುಧಾರಿತ ಜ್ಞಾನಕ್ಕಾಗಿ ವಿಲೋ ಕೇವಲ ಒಂದು ಟಿಪ್ಪಿಂಗ್ ಪಾಯಿಂಟ್ ಆಗಿದೆ. ಇನ್ನು ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಥವಾ ಕ್ವಿಟ್ಗಳ ಸಹಾಯದಿಂದ ಕ್ವಾಂಟಮ್ ಕಂಪ್ಯೂಟಿಂಗ್ ಜ್ಞಾನವನ್ನು ನೈಜ ಜಗತ್ತಿನ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಮತ್ತು ಮಿಂಚಿನ ವೇಗದಲ್ಲಿ ಲೆಕ್ಕಾಚಾರಗಳನ್ನು ನಿರ್ವಹಿಸಲಿಕ್ಕೆ ಬಳಸಬಹುದು. ಇನ್ನು ಸಂಶೋಧನೆಯ ಭಾಗವಾಗಿ ಕಂಪನಿಯು ಹೊಸ ರೀತಿಯ ಕಂಪ್ಯೂಟರ್ ಚಿಪ್ನೊಳಗೆ ಬಹು ಟೋಪೋಲಾಜಿಕಲ್ ಕ್ವಿಟ್ಗಳನ್ನು ನಿರ್ಮಿಸಿದೆ. ಈ ತಂತ್ರಜ್ಞಾನ ಇತರ ಕ್ವಾಂಟಮ್ ತಂತ್ರಜ್ಞಾನಗಳಂತೆ ಇಲ್ಲ. ಇದು ಅದರ ಶಕ್ತಿಯನ್ನು ಬಳಸಿಕೊಳ್ಳಿಕ್ಕೆ ಸುಲಭವಾಗಿದೆ. ಆದ್ರೂ ಕೂಡ ಮೈಕ್ರೋಸಾಫ್ಟ್ ಈ ಮೈಲಿಗಲ್ಲನ್ನ ಸಾಧಿಸಿದ್ಯಾ ಅಂತ ಕೆಲವರು ಪ್ರಶ್ನಿಸ್ತಾರೆ. ಯಾಕಂದ್ರೆ ಇದನ್ನ ಪೂರ್ಣಗೊಳಿಸೋದು ದಶಕಗಳ ಪ್ರಯತ್ನವಾಗಿದೆ. ಆದ್ರೂ ಕೂಡ ಇದನ್ನ ಅನೇಕ ಪ್ರಮುಖ ಶಿಕ್ಷಣ ತಜ್ಞರು ಕ್ವಾಂಟಮ್ ಕಂಪ್ಯೂಟರ್ಗಳನ್ನ ಸಂಪೂರ್ಣವಾಗಿ ಅರಿತುಕೊಳ್ಳಿಕ್ಕೆ ಆಗ್ಲಿಲ್ಲ. ಆದ್ರೆ ಮೈಕ್ರೋಸಾಫ್ಟ್ನ ವಿಜ್ಞಾನಿಗಳು ತಮ್ಮ ಸಂಶೋಧನೆಯನ್ನ ಬೇಗನೆ ಪೂರ್ಣಗೊಳಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಟ್ಯಾಕ್ಸ್ ತಪ್ಪಿಸ್ಲಿಕ್ಕೋಸ್ಕರ ಟೆಸ್ಲಾ ಏನಾದರೂ ಭಾರತದಲ್ಲಿ ತನ್ನ ಕಾರು ಮಾರಾಟ ಶೋರೂಮನ್ನು ಓಪನ್ ಮಾಡ್ತು ಅಂತ ಆದರೆ ಅದು ಅಮೆರಿಕಕ್ಕೆ ಮಾಡುವ ಅನ್ಯಾಯ ಹೀಗಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಖಾಸಗಿ ಸುದ್ದಿಸಂಸ್ಥೆ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಇ ವಿ ಕಾರುಗಳನ್ನು ಭಾರತದಲ್ಲಿ ಮಾರಾಟ ಮಾಡೋದು ಎಲಾನ್ ಮಸ್ಕ್ಗೆ ಅಸಾಧ್ಯ ಅಂತ ಹೇಳಿದ್ದಾರೆ. ಇನ್ನು ಕಳೆದ ವಾರ ನರೇಂದ್ರ ಮೋದಿಯವರ ಅಮೆರಿಕ ಭೇಟಿ ವೇಳೆ ಕಾರುಗಳ ಮೇಲೆ ಭಾರತ ಹೆಚ್ಚಿನ ಸುಂಕ ವಿಧಿಸ್ತಾ ಇರೋದರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರು ಬಹಿರಂಗವಾಗಿ ಹೇಳಿದರು. ಅಮೆರಿಕಗೆ ಇತ್ತೀಚೆಗೆ ಭೇಟಿ ಕೊಟ್ಟಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಅವರೊಟ್ಟಿಗೆ ಬಾಹ್ಯಾಕಾಶ, ಮೊಬಿಲಿಟಿ ಮತ್ತು ತಂತ್ರಜ್ಞಾನ ವಿಷಯ ಕುರಿತು ಚರ್ಚಿಸಿದ್ದಾರೆ. ಇದರ ಬೆನ್ನಲ್ಲೇ ದೇಶದಲ್ಲಿ ವಿವಿಧ ಹುದ್ದೆಗಳ ನೇಮಕಕ್ಕೆ ಟೆಸ್ಲಾ ಕಂಪನಿಯು ಅರ್ಜಿಯನ್ನು ಆಹ್ವಾನಿಸಿತು. ನವದೆಹಲಿ ಮತ್ತು ಮುಂಬೈನಲ್ಲಿ ಟೆಸ್ಲಾ ತನ್ನ ಕಾರು ಮಾರಾಟ ಮಳಿಗೆ ತೆರೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಸುದ್ದಿಯಾಗಿತ್ತು. ಆದರೆ ಇದಕ್ಕೆ ಕಂಪನಿಯಿಂದ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಬಂದಿರಲಿಲ್ಲ. ಇನ್ನು ಕೇಂದ್ರ ಸರ್ಕಾರ ಕಳೆದ ವರ್ಷ ಹೊಸ ಎಲೆಕ್ಟ್ರಿಕ್ ವಾಹನ ನೀತಿಯನ್ನು ಪ್ರಕಟಿಸಿದೆ. ಇದರಡಿ ಕನಿಷ್ಠ ಐನೂರು ಮಿಲಿಯನ್ ಅಮೆರಿಕನ್ ಡಾಲರ್ ಅಂದರೆ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕೋಟಿ ಹೂಡಿಕೆಯೊಂದಿಗೆ ದೇಶದಲ್ಲಿ ಉತ್ಪಾದನಾ ಘಟಕ ಸ್ಥಾಪಿಸುವ ಕಂಪನಿಗಳಿಗೆ ಆಮದು ಅಂದರೆ ಇಂಪೋರ್ಟ್ ಟ್ಯಾಕ್ಸ್ನಲ್ಲಿ ರಿಯಾಯಿತಿಯನ್ನು ಘೋಷಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.